ನಮಸ್ಕಾರ ಸ್ನೇಹಿತರೆ. ಫ್ರೆಂಡ್ಸ್, ಒಂದೊಂದು ವರ್ಷ ನ್ಯೂ ಇಯರ್ ಬರಬೇಕಾದ್ರೆ ನಾವು ಸುಮಾರು ನಿರ್ಧಾರವನ್ನ ತಗೋತೀವಿ. ಆದ್ರೆ ನಿಮ್ಗೆ ಗೊತ್ತಾ, ಇದರಲ್ಲಿ ಹತ್ತು ಪರ್ಸೆಂಟೇಜ್ ಮಾತ್ರ ಆ ನಿರ್ಧಾರವನ್ನ ಜನವರಿ ತನಕ ಮಾಡ್ತಾರೆ. ಮತ್ತೆ ಒಂದು ಪರ್ಸೆಂಟೇಜ್ಗಿಂತ ಮತ್ತೆ ಒಂದು ಪರ್ಸೆಂಟೇಜ್ಗಿಂತ ತುಂಬಾ ಕಮ್ಮಿನೇ ಅದನ್ನ ವರ್ಷದ ಕೊನೆ ತನಕ ಮಾಡ್ಕೊಂಡು ಹೋಗ್ತಾರೆ. ವೆಲ್, ನಿಮ್ಮ ಲೈಫಲ್ಲೂ ಕೂಡ ಈ ರೀತಿ ಆಗಿರಬಹುದು. ಅದಕ್ಕೆ ಹೇಳ್ತಾರೆ, ಮೊದಲು ನಾವು ಹ್ಯಾಬಿಟ್ ಅನ್ನ ಸೃಷ್ಟಿ ಮಾಡ್ತೀವಿ, ನಂತರ ಆ ಹ್ಯಾಬಿಟ್ ಎಲ್ಲ ನಮ್ಮನ್ನ ಸೃಷ್ಟಿ ಮಾಡುತ್ತೆ. ಇದರ ಬೇಸಿಸಲ್ಲೇ ನಾವು ಇವತ್ತು ನಿಮ್ಗೆ ಇಪ್ಪತ್ನಾಲ್ಕು ಹ್ಯಾಬಿಟ್ ಅನ್ನ ಹೇಳ್ತಾ ಇದ್ದೀನಿ. ಇದನ್ನ ಸುಮ್ನೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನೀವು ನೋಡಬಾರ್ದು, ಇದನ್ನ ಮಾಡ್ಬೇಕು ಅಂತ ನಿರ್ಧಾರ ಮಾಡ್ಕೊಂಡು ನೋಡಿ. ಸುಮಾರು ಒಳ್ಳೆಯ ಹ್ಯಾಬಿಟ್ ಬಗ್ಗೆ ನಿಮ್ಗೆ ಗೊತ್ತಿರುತ್ತೆ, ಆದ್ರೆ ಅದು ಗೊತ್ತಿದ್ದು ನಿಮ್ಗೆ ಏನ್ ಪ್ರಯೋಜನ? ಲೈಫಲ್ಲಿ ಯೂಸ್ ಮಾಡಿದ್ರೆ ಮಾತ್ರ ಆ ಹ್ಯಾಬಿಟ್ ಉಪಯೋಗಕ್ಕೆ ಬರುತ್ತೆ. ಸೊ ಈ ಮುಖ್ಯವಾದ ವಿಡಿಯೋವನ್ನ ನೀವು ಗಮನ ಕೊಟ್ಟು ನೋಡಿ, ಮತ್ತೆ ಪ್ರಾಮಿಸ್ ಮಾಡಿ ಈ ಅಭ್ಯಾಸವನ್ನ ನೀವು ಸ್ಟಾರ್ಟ್ ಮಾಡ್ಕೊಂಡು ಈ ಇಯರನ್ನ ನೀವು ಬೆಸ್ಟ್ ಆಗಿ ಬದಲಾಯಿಸ್ತೀರಾ ಅಂತ. ಸರಿ, ಬನ್ನಿ ನೋಡೋಣ. ಫಸ್ಟ್ ಹ್ಯಾಬಿಟ್ ಬಂದು ಎಕ್ಸರ್ಸೈಸ್ಗೆ ಒಂದು ಟೈಮ್ ಅನ್ನ ಕೊಡೋದು. ಒಂದು ವಿಷಯವನ್ನ ನೀವು ಕೇಳಿರ್ತೀರಾ, ಹೆಲ್ದಿ ಬಾಡಿಯಲ್ಲಿ ಮಾತ್ರ ಒಂದು ಹೆಲ್ದಿ ಮೈಂಡ್ ಸೆಟ್ ಅನ್ನೋದು ಇರುತ್ತೆ. ಅದೇ ರೀತಿನೇ ಆ ಮೈಂಡ್ ಸೆಟ್ ಅನ್ನೋದು ನಿಮ್ಮನ್ನ ಜೀವನದಲ್ಲಿ ಮುಂದ್ಬರ್ಸುತ್ತೆ. ಎಕ್ಸರ್ಸೈಸ್ ಅನ್ನೋದು ತುಂಬಾ ತುಂಬಾ ಅವಶ್ಯಕವಾಗಿದೆ. ಎಕ್ಸರ್ಸೈಸ್ ಮೂಲಕ ನಿಮ್ಮ ಎನರ್ಜಿಯನ್ನ ಜಾಸ್ತಿ ಮಾಡಬಹುದು. ಆ ಎನರ್ಜಿಯನ್ನ ನಿಮ್ಮ ಕೆಲಸಗಳನ್ನ ಪೂರ್ತಿಯಾಗಿ ಕಂಪ್ಲೀಟ್ ಆಗಿ ಮಾಡೋದಕ್ಕೆ ಯೂಸ್ ಮಾಡ್ಕೋಬಹುದು. ಇನ್ನೊಂದು ವಿಷಯ ಗೊತ್ತಾ, ನಿಮ್ಮ ಬಾಡಿ ಅನ್ನೋದು ಹೆಲ್ದಿಯಾಗಿ ಯಾವಾಗಿಲ್ವೋ ಆವಾಗ ನಿಮ್ಮ ಲೈಫಲ್ಲಿ ಮುಂದ್ಬರೋದಕ್ಕೆ ಆ ಮಾಡೋ ಕಾರ್ಯಗಳನ್ನ ನಿಮ್ಮಿಂದ ಮಾಡಕ್ಕಾಗಲ್ಲ. ಸೊ ನಿಮ್ಮ ಲೈಫನ್ನ ಬೆಟರ್ ಮತ್ತೆ ಹೆಲ್ದಿಯಾಗಿ ಬದಲಾಯಿಸೋದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಡೈಲಿ ಎಕ್ಸರ್ಸೈಸ್ ಮಾಡಿ. ಅದನ್ನ ಸ್ಟಾರ್ಟ್ ಮಾಡೋದಕ್ಕೆ ರನ್ನಿಂಗ್, ವಾಕಿಂಗ್, ಯೋಗದಿಂದ ನೀವು ಸ್ಟಾರ್ಟ್ ಮಾಡಬಹುದು. ಇದರಿಂದ ದಿನಪೂರ್ತಿ ಆಕ್ಟಿವ್ ಆಗಿರ್ತೀರಾ. ಅದು ಮಾತ್ರ ಅಲ್ಲದೆ ಫ್ಯೂಚರ್ ಅಲ್ಲಿ ಫಿಟ್ ಆಗಿರ್ತೀರಾ. ಇವತ್ತಿಂದ ಎಕ್ಸರ್ಸೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಈ ವರ್ಷವನ್ನ ಬೆಸ್ಟ್ ವರ್ಷವಾಗಿ ಬದಲಾಯಿಸಬೇಕು. ಎರಡನೇ ಹ್ಯಾಬಿಟ್, ಆರೋಗ್ಯಕರ ಆಹಾರ ಅಭ್ಯಾಸ. ನೀವು ಯಾವ ರೀತಿ ಫುಡ್ ಅನ್ನ ತಗೋತೀರೋ ಅದು ಡೈರೆಕ್ಟ್ ಆಗಿ ನಿಮ್ಮ ಲೈಫನ್ನ, ನಿಮ್ಮ ಆರೋಗ್ಯವನ್ನ ಅಫೆಕ್ಟ್ ಮಾಡುತ್ತೆ. ಆಹಾರ ಅನ್ನೋದು ಎಲ್ಲಾ ಜೀವರಾಶಿಗಳಿಗೆ ಒಂದು ಬೇಸಿಕ್ ಆದ ಅಂಶವಾಗಿರುತ್ತೆ. ಆ ಆಹಾರ ಅನ್ನೋದು ಸರಿಯಾಗಿ ಇಲ್ಲ ಅಂದ್ರೆ ನಿಮ್ಮ ಬಾಡಿ ಕೂಡ ಫಿಟ್ ಆಗಿ ಇರೋದಿಲ್ಲ. ಈಗಿನ ಕಾಲದಲ್ಲಿ ಜನ ಅವರ ಬ್ಯುಸಿಯಾದ ಶೆಡ್ಯೂಲ್ನಿಂದ ಜಾಸ್ತಿ ಜಂಕ್ ಫುಡ್ ಅನ್ನ ಅವಸರ ಅವಸರದಲ್ಲಿ ಏನೋ ಒಂದು ತಿಂತಾ ಇರ್ತಾರೆ. ಇದು ಹೊಟ್ಟೆಗೆ ಡೈಜೆಷನ್ ಮಾಡೋದಕ್ಕೆ ತುಂಬಾ ಕಷ್ಟಕರವಾಗುತ್ತೆ. ಈ ಕಾರಣದಿಂದ ಅವರಿಗೆ ಸುಮಾರು ರೀತಿಯ ಕಾಯಿಲೆಗಳು ಉಂಟಾಗುತ್ತೆ. ಸೊ ಇವಾಗ್ಲೇ ನಿಮ್ಮ ಆಹಾರ ಅಭ್ಯಾಸವನ್ನ ಚೇಂಜ್ ಮಾಡಿಲ್ಲ ಅಂದ್ರೆ ಇದರಿಂದ ನಿಮ್ಮ ಆರೋಗ್ಯದಲ್ಲಿ ಒಂದು ದೊಡ್ಡ ಸಮಸ್ಯೆ ಉಂಟಾಗಬಹುದು. ಇವತ್ತಿಂದ ನಿಮ್ಮ ಆಹಾರದಲ್ಲಿ ವೆಜಿಟೇಬಲ್ಸ್, ಪ್ರೋಟೀನ್ಸ್, ವಿಟಮಿನ್ಸ್ ಅನ್ನ ಆಡ್ ಮಾಡಿ. Habit three, set a boundaries with technology and social media. Technology ಅನ್ನೋದು ನಮ್ಮ ಜೀವನವನ್ನ ತುಂಬಾ ಸುಲಭಕರವಾಗಿ ಮಾಡಿದೆ. ಸೋಷಿಯಲ್ ಮೀಡಿಯಾದ ಬೆಳವಣಿಗೆ ನೋಡಿದ್ರೆ ಟೆಕ್ನಾಲಜಿಯ ಒಂದು ದೊಡ್ಡ ಅಂಶವಾಗಿರುತ್ತೆ. ಇದರ ಮೂಲಕ ನಮಗೆ ಎಲ್ಲ ಇನ್ಫಾರ್ಮೇಶನ್ ತುಂಬಾ ಸುಲಭವಾಗಿ ಸಿಗ್ತಾ ಇರುತ್ತೆ. ಆದ್ರೂ ಕೂಡ ಇದರಿಂದ ನಮ್ಗೆ ತುಂಬಾ ನಷ್ಟ ಕೂಡ ಇದೆ. ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ನಮ್ಮ ಕೆಲಸವನ್ನ ತುಂಬಾ ಸುಲಭಕಾರಿಯಾಗಿ ನಾವು ಮಾಡ್ತಾ ಇದೀವಿ, ಹೌದು. ಆದ್ರೆ ಅದರಲ್ಲಿ ಕೊಡ್ಬೇಕಾದ ಟೈಮ್ಗಿಂತ ಜಾಸ್ತಿ ಟೈಮ್ ಕೊಟ್ಟು ನಮ್ಮ ಸಮಯವನ್ನ ವೇಸ್ಟ್ ಮಾಡ್ತಾ ಇದ್ದೀವಿ. ಈಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ತುಂಬಾ ಅವಶ್ಯಕತೆ ಇದೆ. ಜನರು ಅವರ ಬಾತ್ರೂಮ್, ಬೆಡ್ ಎಲ್ಲಾ ಕಡೆ ಅವರ ಫೋನ್ ನ ಜೊತೆಗೆ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ನಿದ್ದೆ ಮಾಡ್ತಾನೋ ಅವರ ಫೋನ್ ಅನ್ನ ಯೂಸ್ ಮಾಡ್ತಾ ಇರ್ತಾರೆ. ಇದರಿಂದ ನಿಮ್ಮ ಕಣ್ಣು ಮತ್ತೆ ನಿಮ್ಮ ಮೆದ್ಲು ಬಲಹೀನ ಆಗಬಹುದು. ಯಾಕಂದ್ರೆ ಫೋನ್ ನ ಲೈಟ್ ನಿಮ್ಮ ಕಣ್ಣುಗಳನ್ನ ವೀಕ್ ಮಾಡುತ್ತೆ. ಸೊ ಆದ್ರಿಂದ ನೀವು ನಿದ್ದೆ ಮಾಡೋಕ್ಕಿಂತ ಎರಡು ಗಂಟೆ ಮುಂಚೆ ನಿಮ್ಮ ಫೋನ್ ನ ನಿಮ್ಮಿಂದ ದೂರ ಇಟ್ಬಿಡಿ. ಮತ್ತೆ ಈ ರೀತಿ ಟೆಕ್ನಾಲಜಿ, ಸೋಷಿಯಲ್ ಮೀಡಿಯಾ ಮಧ್ಯೆ ಒಂದು ಬೌಂಡ್ರಿಯನ್ನ ನೀವು ಸೆಟ್ ಮಾಡಬೇಕು. ಅದನ್ನ ನೀವು ಯೂಸ್ ಮಾಡಿ. ಅದಕ್ಕೆ ಬದಲಾಗಿ ಸೋಷಿಯಲ್ ಮೀಡಿಯಾ ನಿಮ್ಮನ್ನ ಯೂಸ್ ಮಾಡಲೇಬಾರ್ದು. ಇದರಿಂದ ನಿಮ್ಮ ಲೈಫೇ ಹಾಳಾಗತ್ತೆ. ನಾಲ್ಕನೇದು ತುಂಬಾ ಮುಖ್ಯವಾದ ಅಭ್ಯಾಸ, Meditation. According to neuroscience, meditation ನ ಪ್ರಾಕ್ಟೀಸ್ ನಮ್ಮ ಬ್ರೈನ್ ನ ಅಮಿಗ್ಡಲ ಅಂದ್ರೆ ಮೆದುಳಿನ ಒಂದು ಮುಖ್ಯವಾದ ಪಾರ್ಟ್ ಅನ್ನ ಸರಿಯಾದ ರೀತಿ ಆಕ್ಟಿವೇಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ನಿಮ್ಮ ಮೈಂಡ್ ಅಲ್ಲಿ ಸೃಷ್ಟಿಯಾಗೋ ಆ ಥಾಟ್ಸ್ ನ ಬಗ್ಗೆ ತುಂಬಾ ಅವೇರ್ ಆಗಿ ಇರಬಹುದು. ಆ ಸಮಯದಲ್ಲಿ ನಿಮ್ಗೆ ಹೇಗೆ ಫೀಲ್ ಆಗುತ್ತೆ ಅಂತ ನೀವು ಅರ್ಥ ಮಾಡ್ಕೋತೀರಾ. ಇದನ್ನ ಅರ್ಥ ಮಾಡ್ಕೊಂಡ್ಮೇಲೆ ನಿಮ್ಮ ಮೈಂಡ್ ಅಲ್ಲಿ ಸೃಷ್ಟಿಯಾಗೋ ಆ ಥಾಟ್ಸ್ ಅನ್ನ ನಿಮ್ಮ ಓನ್ ಥಾಟ್ಸ್ ಇಂದ ಚೇಂಜ್ ಮಾಡಬಹುದು. ಯಾವ್ದಾರ ನಿಜವಾಗ್ಲೂ ಮ್ಯಾನಿಫೆಸ್ಟ್ ಆಗೋದನ್ನ ನೋಡೋದಕ್ಕೆ ಇಷ್ಟಪಡ್ತೀರೋ ಅದನ್ನ ನೋಡ್ಬೇಕು ಅಂದ್ರೆ ನೀವು ದಿನವೂ ಐದರಿಂದ ಹತ್ತು ನಿಮಿಷ ಮೆಡಿಟೇಷನ್ ಮಾಡ್ಲೇಬೇಕಾಗತ್ತೆ. ನಂಬರ್ ಫೈವ್, ಒಂದು ಮಾರ್ನಿಂಗ್ ರುಟೀನ್ ಅನ್ನ ಸೃಷ್ಟಿ ಮಾಡಿ. ರಾತ್ರಿ ನಿದ್ದೆ ಮಾಡೋಕ್ಕಿಂತ ಮುಂಚೆ ಮಾರನೇ ದಿನ ನಿಮ್ಮನ್ನ ಆಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ, ಕಾಮಾಗಿ ಇರೋದಕ್ಕೆ, ಗ್ರೋ ಆಗೋದಕ್ಕೆ ಮಾರ್ನಿಂಗ್ ರುಟೀನ್ ಅನ್ನ ಸೃಷ್ಟಿ ಮಾಡಿ. ಬೆಳಿಗ್ಗೆ ಮುಂಚೆ ಎದ್ದು ಫಸ್ಟ್ ಒಂದು ಗಂಟೆಯನ್ನ ಇಪ್ಪತ್ತು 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 ಅಂತ ಮೂರ್ ಭಾಗ ಮಾಡಿ ಇಪ್ಪತ್ತು ನಿಮಿಷ ನಿಮ್ಮನ್ನ ಆಕ್ಟಿವೇಟ್ ಮಾಡೋ ಕ್ರಿಯೆ ಅಂದ್ರೆ ಎಕ್ಸರ್ಸೈಸ್ ಮಾಡೋದು, ಮತ್ತೆ ಇಪ್ಪತ್ತು ನಿಮಿಷ ನಿಮ್ಮನ್ನ ಶಾಂತವಾಗಿ ಇಟ್ಕೊಳ್ಳೋದು, ಮತ್ತೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಮೆಡಿಟೇಷನ್ ಮಾಡಿ, ಮತ್ತೆ ಹತ್ತರಿಂದ ಇಪ್ಪತ್ತು ನಿಮಿಷ ನಿಮ್ಮನ್ನ ಬೆಳೆಸ್ಕೊಳ್ಳೋದಕ್ಕೆ ಯಾವ್ದಾದ್ರೂ ಒಂದು ಹೊಸ ವಿಷಯವನ್ನ ಕಲ್ತ್ಕೊಳ್ಳಿ, ಇಲ್ಲಾಂದ್ರೆ ಪಾಸಿಟಿವ್ ಆಗಿ ಏನಾದ್ರೂ ಕೇಳಿ. ಹ್ಯಾಬಿಟ್ ನಂಬರ್ ಸಿಕ್ಸ್, ಇದನ್ನ ಸುಮಾರು ಸತಿ ಹೇಳಿದೀವಿ, ಬುಕ್ಸ್ ಓದೋ ಅಭ್ಯಾಸವನ್ನ ಸೃಷ್ಟಿ ಮಾಡ್ಕೊಳ್ಳಿ. ದಿನಪೂರ್ತಿ ಬುಕ್ನ ಒಂದು ಪೇಜನ್ನ ನೀವು ಓದೋದ್ರಿಂದ ವರ್ಷಕ್ಕೆ ನೀವು ನಿಮ್ಮನ್ನ ಮುನ್ನೂರ ಅರವತ್ತೈದು ಪರ್ಸೆಂಟೇಜ್ ಬೆಟರ್ ಆಗಿ ಸೃಷ್ಟಿ ಮಾಡಬಹುದು. ದಿನಪೂರ್ತಿ ಬುಕ್ ಅನ್ನು ಓದೋದ್ರಿಂದ ನಮ್ಮ ಮೈಂಡ್ ಸೆಟ್ ತುಂಬಾ ಪಾಸಿಟಿವ್ ಆಗುತ್ತೆ. ಇದರಿಂದ ಪ್ರಾಬ್ಲಮ್ ಅಲ್ಲೂ ಕೂಡ ಪಾಸಿಟಿವ್ ಥಿಂಕಿಂಗ್ ಒಂದಿಗೆ ಅಪಾರ್ಚುನಿಟಿಯನ್ನು ಕೂಡ ನೀವು ನೋಡ್ತೀರಾ. ಮಾರ್ಕ್ ಜುಕರ್ಬರ್ಗ್ ಒಂದು ವಾರಕ್ಕೆ ಒಂದು ಬುಕ್ ಅನ್ನ ಓದಿ ಮುಗಿಸ್ತಾರೆ. ಬಿಲ್ ಗೇಟ್ಸ್ ಕೂಡ ಒಂದು ವಾರಕ್ಕೆ ಒಂದರಿಂದ ಎರಡು ಬುಕ್ ಅನ್ನ ಓದ್ತಾರೆ. ಈ ರೀತಿ ಅವರು ಒಂದೊಂದು ಸಿಚುವೇಶನ್ ಅಲ್ಲಿ ಅವರನ್ನ ಪಾಸಿಟಿವ್ ಆಗಿ ಮತ್ತೆ ಆಪ್ಟಿಮೈಸ್ ಆಗಿ ಇಟ್ಕೊಳ್ತಾರೆ. Number seven, learn something new. Book ನ ಓದೋದು ಇದಕ್ಕೂ ಕೂಡ ನಿಮ್ಗೆ ಹೆಲ್ಪ್ ಮಾಡುತ್ತೆ. ಹೊಸದಾಗಿ ಏನಾದ್ರೂ ಕಲಿಯೋದು ನಿಮ್ಮ ನಾಲೆಜ್ ಅನ್ನ ಬೆಳೆಸುತ್ತೆ. ನಿಮ್ಮ ಬೆಳೆದ ಆ ನಾಲೆಜ್ ಅನ್ನ ನೀವು ನಿಮ್ಮ ಗೋಲ್ಸ್ ಅನ್ನ ಅಚೀವ್ ಮಾಡೋದಕ್ಕೆ ನೀವು ಉಪಯೋಗಿಸ್ಕೋಬಹುದು. ಸೊ ಹೊಸದಾಗಿ ಏನಾದ್ರೂ ನೀವು ಕಲಿತಾ ಇರಿ. ಅಂದ್ರೆ ಹೊಸ ಲ್ಯಾಂಗ್ವೇಜ್, ಯಾವ್ದಾದ್ರು ಹೊಸ ಡಿಶ್ ಅನ್ನ ಮಾಡೋದು, ಇಲ್ಲ ಯಾವ್ದಾದ್ರು ಹೊಸ ಸ್ಕಿಲ್ ಅಂದ್ರೆ ಒಂದು ಗಿಟಾರ್ ನುಡ್ಸೋದು, ಸ್ಕೇಟಿಂಗ್ ಮಾಡೋದು, ಯಾವ್ದಾದ್ರು ಒಂದನ್ನ ನೀವು ಕಲಿಬಹುದು. ಇದ್ರ ಬಗ್ಗೆ ನೀವು ಪಾಡ್ಕಾಸ್ಟ್ ಅನ್ನ ಕೇಳಬಹುದು, ಒಂದು ಬುಕ್ ಅನ್ನ ಓದಬಹುದು, ಇಲ್ಲ ಆನ್ಲೈನ್ ಕೋರ್ಸ್ ಅನ್ನ ತಗೋಬಹುದು. ಯಾವ್ದಾದ್ರು ಒಂದು ಮಾರ್ಗದಲ್ಲಿ ನೀವು ಯಾವ್ದಾದ್ರು ಹೊಸದನ್ನ ಕಲಿಯಿರಿ. ನಂಬರ್ ಏಟ್, ಒಂದು ಸಮಯದಲ್ಲಿ ಒಂದೇ ಒಂದು ಕೆಲಸದಲ್ಲಿ ಮಾತ್ರ ಫೋಕಸ್ ಮಾಡಿ. ಈಗಿರೋ ಅರ್ಜೆಂಟ್ ಆದ ಕಾಲದಲ್ಲಿ ಒಂದೇ ಸಮಯದಲ್ಲಿ ಜನ ಸುಮಾರು ಕೆಲಸವನ್ನ ಮಾಡಿ ಮುಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಆದ್ರೆ ಅದಕ್ಕೆ ರಿಸಲ್ಟ್ ಆಗಿ ಏನಾಗತ್ತಂದ್ರೆ ಅವ್ರು ಮಾಡೋ ಯಾವುದೇ ಕೆಲಸ ಕೂಡ ಕರೆಕ್ಟ್ ಆಗಿ ಕಂಪ್ಲೀಟ್ ಆಗೋದೇ ಇಲ್ಲ. ಸ್ಟ್ರೈಟ್ ಆಗಿ ಹೇಳ್ಬೇಕಂದ್ರೆ ಮಲ್ಟಿ ಟಾಸ್ಕಿಂಗ್ ಮೂಲಕ ಯಾವುದೇ ಒಂದು ಕೆಲಸವನ್ನ ನಮ್ಮಿಂದ ಮಾಡೋದಕ್ಕಾಗಲ್ಲ. ಅದನ್ನ ಕರೆಕ್ಟ್ ಆಗಿ ಮಾಡ್ಬೇಕಂದ್ರೆ ನಾವು ಯಾವ ಕೆಲಸವನ್ನ ಮಾಡ್ತಾ ಇರ್ತೀವೋ ಅದ್ರಲ್ಲಿ ಮಾತ್ರ ನಾವು ಫೋಕಸ್ಡ್ ಆಗಿ ಕೆಲಸ ಮಾಡ್ಬೇಕಾಗತ್ತೆ. ಇದ್ರ ಜೊತೆಗೆ ನಿಮ್ಮ ಲೈಫಲ್ಲಿ ಸೆಟ್ ಮಾಡಿರೋ ಆ ಗೋಲ್ ರೀಚ್ ಮಾಡೋದಕ್ಕೆ ಫೋಕಸ್ಡ್ ಆಗಿ ಕೂಡ ನಿಮ್ಮಿಂದ ಇರಕ್ಕಾಗತ್ತೆ. Number nine, take time for breaks. ಕೆಲಸ ಮಾಡ್ಬೇಕಾದ್ರೆ ಬ್ರೇಕ್ ಅನ್ನ ತಗೊಳ್ಳಿ. ಇದಕ್ಕಂತಾನೆ ಒಂದು ರಿಮೈಂಡರ್ ಅನ್ನ ಇಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ನಮ್ಮ ಎನರ್ಜಿ ಮತ್ತೆ ರೀಸ್ಟೋರ್ ಆಗುತ್ತೆ. ಇದರಿಂದ ಒಂದೊಂದು ಗಂಟೆನೂ ಪ್ರೊಡಕ್ಟಿವ್ ಆಗಿ ಮತ್ತೆ ಫೋಕಸ್ಡ್ ಆಗಿ ಕೆಲಸ ಮಾಡಕ್ಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಒಳ್ಳೆ ಔಟ್ಪುಟ್ ಕೂಡ ಬರುತ್ತೆ. ಇದನ್ನ ಎಲ್ಲ ಪ್ರೊಡಕ್ಟಿವ್ ಪೀಪಲ್ಸ್ ಕೂಡ ಮಾಡ್ತಾ ಇರ್ತಾರೆ. For example, Mark Zuckerberg ninety twenty rules ಅನ್ನ ಯೂಸ್ ಮಾಡ್ತಾರೆ. ಒಂದೊಂದು ನೈಂಟಿ ಮಿನಿಟ್ಸ್ ಕೆಲಸ ಮಾಡಿದ್ಮೇಲೆ ಇಪ್ಪತ್ತು ನಿಮಿಷ ಅವರು ಬ್ರೇಕ್ ಅನ್ನ ತಗೋತಾರೆ. ಸೊ ನೀವು ಕೂಡ ನಿಮ್ಮ ಕಂಫರ್ಟ್ಗೆ ತಕ್ಕಂತೆ ಈ ಟೆಕ್ನಿಕ್ ಅನ್ನ ಯೂಸ್ ಮಾಡ್ಕೊಳ್ಳಿ. ನಂಬರ್ ಟೆನ್, ಶಾರ್ಟ್ ಟರ್ಮ್ ಮತ್ತೆ ಲಾಂಗ್ ಟರ್ಮ್ ಗೋಲ್ ಅನ್ನ ಸೃಷ್ಟಿ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಈ ವರ್ಷದ ಫೈನಾನ್ಷಿಯಲ್, ಹೆಲ್ತ್, ಸೆಲ್ಫ್ ಇಂಪ್ರೂವ್ಮೆಂಟ್ಗೋಸ್ಕರ ಗೋಲ್ಸ್ ಅನ್ನ ಸೃಷ್ಟಿ ಮಾಡಿ. ಈ ವರ್ಷ ನೀವು ಎಷ್ಟು ದುಡ್ಡನ್ನ ಸಂಪಾದನೆ ಮಾಡ್ತೀರಾ, ಎಷ್ಟು ಬುಕ್ ಅನ್ನ ಓದ್ತೀರಾ, ಯಾವ ರೀತಿ ಹೊಸ ಸ್ಕಿಲ್ ಅನ್ನ ಕಲ್ತ್ಕೋತೀರಾ, ನಿಮ್ಮ ಕ್ಲೈಂಟ್ಸ್ ಅಥವಾ ಕಸ್ಟಮರ್ಗೆ ಬೆಟರ್ ಸರ್ವಿಸ್ ಅನ್ನ ಕೊಡೋದಕ್ಕೆ ನೀವು ಏನ್ ಮಾಡ್ತೀರಾ? ಗೋಲ್ಸ್ ಅನ್ನ ಸೃಷ್ಟಿ ಮಾಡಿದ್ಮೇಲೆ ಒಂದು ವರ್ಷದ ಲಾಂಗ್ ಟರ್ಮ್ ಗೋಲ್ ಅನ್ನ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಆ ಗೋಲ್ನ ರೀಚ್ ಮಾಡೋದಕ್ಕೆ ಏನೆಲ್ಲ ಕೆಲಸ ಮಾಡಬೇಕು ಅದನ್ನ ಒಂದು ವಾರ, ತಿಂಗಳ ಕೆಲಸವಾಗಿ ಡಿವೈಡ್ ಮಾಡಿ ಇಡಿ. ವಾರವಾಗಿ ಡಿವೈಡ್ ಮಾಡಿದ್ದನ್ನ ಮತ್ತೆ ದಿನಕ್ಕೆ ಏನ್ ಮಾಡ್ಬೇಕಂತ ಡಿವೈಡ್ ಮಾಡಿ. ನಂತರ ನಿಮ್ಮ ಪೂರ್ತಿ ಫೋಕಸ್ ಅನ್ನ ಆ ಒಂದಿನದ ಗೋಲನ್ನ ಅಚೀವ್ ಮಾಡೋದಕ್ಕೆ ನೀವು ಇಟ್ಕೋಬಹುದು. ಈ ರೀತಿ ಡೈಲಿ ಕೆಲಸವನ್ನ ನೀವು ಮಾಡ್ತಾ ಹೋದ್ರೆ ನಿಮ್ಮ ವರ್ಷದ ಗೋಲ್ ನೆರವೇರುತ್ತೆ. ನಂಬರ್ ಲೆವೆನ್, ಸಾಕಷ್ಟು ಚೆನ್ನಾಗಿ ನಿದ್ದೆ ಮಾಡಿ. ಒಬ್ಬ ಮನುಷ್ಯ ದಿನದಲ್ಲಿ ಏಳರಿಂದ ಎಂಟು ಗಂಟೆ ವರ್ಕ್ ಮಾಡೋದು ಅನ್ನೋದು ತುಂಬಾ ತುಂಬಾ ಅವಶ್ಯಕವಾಗಿರುತ್ತೆ. ಇದು ನಿಮ್ಮ ಫಿಸಿಕಲ್ ಮತ್ತೆ ಮೆಂಟಲ್ ಹೆಲ್ತ್ ಅನ್ನ ಜೊತೆಗೆ ನಿಮ್ಮ ಪ್ರೊಡಕ್ಟಿವಿಟಿಯನ್ನ, ರಿಲೇಶನ್ಶಿಪ್ ಅನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ನಿದ್ದೆ ಚೆನ್ನಾಗಿ ಮಾಡಿ ನಿಮ್ಮ ಮೂಡ್ ನ ಸರಿಯಾಗಿ ಇರೋ ಹಾಗೆ ಮಾಡ್ಕೋಬಹುದು. ಇದರಿಂದ ಸ್ಟ್ರೆಸ್, ಆಂಗ್ಸೈಟಿ, ಕ್ರಾಂಕಿನೆಸ್ ಅನ್ನ ಕಮ್ಮಿ ಮಾಡುತ್ತೆ. ಅಲರ್ಟ್ನೆಸ್ ಮತ್ತೆ ಎನರ್ಜಿನ ಕೂಡ ಇದು ಜಾಸ್ತಿ ಮಾಡುತ್ತೆ. ಅದು ಮಾತ್ರ ಅಲ್ಲದೆ ಕೆಲಸದಲ್ಲಿ ತಪ್ಪಾಗೋದನ್ನ ಇದು ತಡೀತಾ ಇರುತ್ತೆ. ಇದರಿಂದ ನೀವು ದಿನ ಮಾಡಬೇಕಾದ ಕೆಲಸ ಕೂಡ ಪರ್ಫೆಕ್ಟ್ ಆಗಿ ತಪ್ಪಿಲ್ದೆ ಚೆನ್ನಾಗಿ ಆಗುತ್ತೆ. Number twelve, gain financial knowledge. Robert Kiyosaki ಏನ್ ಹೇಳ್ತಾರಂದ್ರೆ, ದುಡ್ಡಿಗೋಸ್ಕರ ಕೆಲಸ ಮಾಡಿದ್ಬಿಟ್ಟು ದುಡ್ಡನ್ನು ನಿಮ್ಗೋಸ್ಕರ ಕೆಲಸ ಮಾಡಕ್ ಬಿಡಿ ಅಂತ. ಆವಾಗಲೇ ಫೈನಾನ್ಷಿಯಲಿ ಫ್ರೀ ಆಗಕ್ಕಾಗತ್ತೆ. ದುಡ್ಡನ್ನು ನಿಮ್ಗೋಸ್ಕರ ಕೆಲಸ ಮಾಡಿಸೋದಕ್ಕೆ ಈ ಮೂರು ಸ್ಕಿಲ್ ಅನ್ನ ಮಾಸ್ಟರ್ ಮಾಡ್ಕೊಳ್ಳಿ. ಸೇಲ್ಸ್, ಇದರಿಂದ ಜಾಸ್ತಿ ದುಡ್ಡನ್ನ ಸಂಪಾದನೆ ಮಾಡಬಹುದು. ಮನಿ ಮ್ಯಾನೇಜ್ಮೆಂಟ್, ನೀವು ಸಂಪಾದನೆ ಮಾಡಿದ ದುಡ್ಡನ್ನ ಬಜೆಟ್ ಮಾಡಿ ನಿಮಗೆ ಬೇಕಾದ ಖರ್ಚುಗಳು, ಸೇವಿಂಗ್ಸ್ ಮತ್ತೆ ಇನ್ವೆಸ್ಟ್ಮೆಂಟ್ಗೋಸ್ಕರ ಆದಷ್ಟು ದುಡ್ಡನ್ನ ಡಿಸ್ಟ್ರಿಬ್ಯೂಟ್ ಮಾಡಿ. ಮೂರನೇದು ಇನ್ವೆಸ್ಟ್ಮೆಂಟ್, ನೀವು ಸೇವ್ ಮಾಡಿ ಇಟ್ಟ ದುಡ್ಡನ್ನ ಒಳ್ಳೆ ಜಾಗದಲ್ಲಿ ಹಾಕಿ ಅದನ್ನಿಟ್ಕೊಂಡು ದುಡ್ಡನ್ನ ಸಂಪಾದನೆ ಮಾಡಿ. Number thirteen, drink four to five litre water every day. ನಮ್ಮ ಬಾಡಿಲಿ ಅರವತ್ತು ಪರ್ಸೆಂಟೇಜ್ ನೀರಿದೆ. ನಮ್ಮ ಬಾಡಿ ಟೆಂಪರೇಚರ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ವಾಟರ್ ಒಂದು ದೊಡ್ಡ ಪಾತ್ರವನ್ನ ವಹಿಸುತ್ತೆ. ಯಾವಾಗೆಲ್ಲ ನಾವು ಸೆಟ್ ಆಗ್ತೀವೋ ಆವಾಗ ನಮ್ಮ ಬಾಡಿಯಲ್ಲಿರೋ ನೀರೆಲ್ಲ ಹೊರಗಡೆ ಬರುತ್ತೆ. ಇದರಿಂದ ನಮಗೆ ಡಿಹೈಡ್ರೇಷನ್ ಆಗುತ್ತೆ. ಜಾಸ್ತಿ ನೀರು ಕುಡಿದಷ್ಟು ಕಳ್ಕೊಂಡ ಫ್ಲೂಯಿಡ್ ಅನ್ನ ನಮ್ಮಿಂದ ರೀಚಾರ್ಜ್ ಮಾಡಕ್ಕಾಗುತ್ತೆ. ನಮ್ಮ ಬಾಡಿನ ತಂಪಾಗಿ ಇಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೀರು ನಿಮ್ಮ ಸ್ಕಿನ್ ಅನ್ನ ಹೈಡ್ರೇಟೆಡ್ ಮತ್ತೆ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಜಾಸ್ತಿ ನೀರು ಕುಡಿಯೋದ್ರಿಂದ ನಿಮ್ಮ ಮೂಡ್ ಮತ್ತೆ ಎನರ್ಜಿ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಕಾರಣ ಏನಂದ್ರೆ ಡಿಹೈಡ್ರೇಷನ್ ನಮಗೆ ಫಟಿಗ್ನೆಸ್ ಮತ್ತೆ ಟಯರ್ಡ್ನೆಸ್ ಅನ್ನ ಉಂಟು ಮಾಡುತ್ತೆ. Number fourteen, practice gratitude. Gratitude practice ಮಾಡೋದು ಸಂತೋಷವಾಗಿರೋದಕ್ಕೆ ಒಂದು ಸುಲಭವಾದ ಮಾರ್ಗ. ಇದನ್ನ ಪ್ರಾಕ್ಟೀಸ್ ಮಾಡೋದಕ್ಕೆ ನಿಮ್ಮ ಲೈಫಲ್ಲಿ ಆದ ಒಳ್ಳೆ ವಿಷಯದ ಬಗ್ಗೆ ಯೋಚನೆ ಮಾಡಿ ಅದ್ರ ಬಗ್ಗೆ ಸಂತೋಷವನ್ನ ಪಡಿ. ನಿಮ್ಗೋಸ್ಕರ ಯಾರು ಕೆಲಸ ಮಾಡ್ತಾರೋ ಅವರಿಗೆ ಸಹಾಯವನ್ನ ಮಾಡಿ. ಇದೆಲ್ಲವನ್ನ ಮಾಡ್ತಾ ಹೋದ್ರೆ ನಿಮ್ಗೆ ತುಂಬಾ ತುಂಬಾ ಸಂತೋಷ ಸಿಗುತ್ತೆ. ಮತ್ತೆ ಲೈಫಲ್ಲಿ ಒಂದೊಂದು ದಿನಕ್ಕೂ ಕೂಡ ನೀವು thanks ಅನ್ನ ಹೇಳಿ. ಅದ್ರ ಜೊತೆಗೆ ಒಂದು ಗ್ರೇಟ್ಫುಲ್ ಜರ್ನಲ್ ಅನ್ನ ಇಟ್ಕೊಳ್ಳಿ. ಅದರಲ್ಲಿ ನೀವು ನಿಮ್ಗೆ ಗ್ರೇಟ್ ಅಂತ ಅನ್ಸೋ ಐದು ವಿಷಯಗಳನ್ನ ಬರ್ಕೊಳ್ಳಿ. ದೇವರಿಗೆ ಜೀವನದಲ್ಲಿ ಕೊಟ್ಟ ಸಂತೋಷಕ್ಕೆ thanks ಅನ್ನ ಹೇಳಿ. ಸೊ ಈ ರೀತಿ ಗ್ರೇಟ್ಫುಲ್ ಆಗಿದ್ದು ನಿಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ನ ಗ್ರೇಟ್ಫುಲ್ ಆಗಿ ಇರಿಸೋದಿಕ್ಕೆ ನೀವು ತಯಾರಾಗಿ. Number fifteen, travel to new places. ಹೊಸ ಹೊಸ ಪ್ಲೇಸ್ಗೆ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಹೊಸ ಕಲ್ಚರ್ ಮತ್ತೆ ನಿಮ್ಮ ಜೀವನ ಶೈಲಿ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದ ಲೋಕವನ್ನ ಹೊಸ ರೀತಿ ನೋಡೋದಿಕ್ಕೆ, ಲೋಕದಲ್ಲಿ ನಾವು ಹೇಗಿರಬೇಕು ಅಂತ ಚಾಲೆಂಜ್ ಮಾಡೋದಕ್ಕೆ ನಿಮ್ಗೆ ಅನ್ಸುತ್ತೆ. ನೀವು ಟ್ರಾವೆಲ್ ಮಾಡಬೇಕಾದ್ರೆ ಒಬ್ಬಂಟಿಯಾಗಿರ್ತೀರಾ. ಆವಾಗ ಕೆಲವು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಅವಶ್ಯಕತೆ ಉಂಟಾಗುತ್ತೆ. ಇದರಿಂದ ನಿಮ್ಗೆ ನಿಮ್ಮ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಮತ್ತೆ ಜಾಸ್ತಿ ಇಂಡಿಪೆಂಡೆಂಟ್ ಆಗಿ ಇರೋದಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಹೊಸ ಎನ್ವಿರಾನ್ಮೆಂಟ್ ಅಲ್ಲಿ ನೀವು ಸ್ಟೇ ಆಗೋದ್ರಿಂದ ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ. ನಿಮ್ಮ ಪರ್ಸನಲ್ ಮತ್ತೆ ಪ್ರೊಫೆಷನಲ್ ಲೈಫ್ ಎರಡರಲ್ಲೂ ಕೂಡ ಜಾಸ್ತಿ ಲಾಭ ಉಂಟಾಗುತ್ತೆ. Number sixteen, ನಗಾಡಿ. ಇದು ಯಾವ ರೀತಿ ಅಂದ್ರೆ, ಇದನ್ನ ಯಾರೇ ಕೂಡ ಉಪಯೋಗ ಮಾಡ್ಕೊಂಡು ಅವರ ಲೈಫನ್ನ ತುಂಬಾ ಸಂತೋಷವಾಗಿ ಇಟ್ಕೋಬಹುದು. ಆದ್ರೆ ಈಗಿನ ಜನ ಹೇಗಂದ್ರೆ, ಸುಮಾರು ಜನ ನಗಾಡೋದನ್ನ ಮರ್ತೇ ಹೋಗ್ಬಿಟ್ರು. ಈ ಜನ ಅವರ ಲೈಫಲ್ಲಿ ಎಷ್ಟು ಮಟ್ಟಿಗೆ ಬೇಜಾರಾಗಿದಾರೆ ಅಂದ್ರೆ, ಇವರು ನಗಾಡೋದಕ್ಕೆ ಪ್ರಯತ್ನನೇ ಪಡಲ್ಲ. ಈ ರೀತಿ ಮಾಡೋದ್ರಿಂದ ಅವರ ಕಷ್ಟ ಅನ್ನೋದು ಇನ್ನಷ್ಟು ಜಾಸ್ತಿ ಆಗುತ್ತೆ. ನಿಮ್ಮ ಕಷ್ಟವನ್ನ ಕಮ್ಮಿ ಮಾಡೋದಕ್ಕೆ, ಅದರಿಂದ ಹೊರಗಡೆ ಬರೋದಕ್ಕೆ ಸಂತೋಷವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ತುಂಬಾ ಮುಖ್ಯವಾಗಿರುತ್ತೆ. ನಾರ್ಮಲ್ ಆಗಿದ್ರು ಕೂಡ ಸ್ಮೈಲ್ ಮಾಡ್ತಾ ಇರಿ. ಇದರಿಂದ ನಿಮ್ಗೆ ಸ್ವಲ್ಪ ಮೂಡು ಚೆನ್ನಾಗ್ ಅನ್ಸುತ್ತೆ. ನಗಾಡ್ತಾ ನಗಾಡ್ತಾ ನಿಮ್ಮ ಜೀವನದಲ್ಲಿ ಸಂತೋಷವಾಗಿರಿ. ನಂಬರ್ ಸೆವೆಂಟೀನ್, ನಿಮ್ಮ ಅಕ್ಕಪಕ್ಕ ಪಾಸಿಟಿವ್ ಪೀಪಲ್ಸ್ ಅನ್ನ ಇಟ್ಕೊಳ್ಳಿ. ಈಗಿನ ಕಾಲದಲ್ಲಿ ನಿಮ್ಮ ಪಕ್ಕದಲ್ಲಿ ಪಾಸಿಟಿವ್ ಪೀಪಲ್ಸ್ ಅನ್ನ ಇಟ್ಕೊಳ್ಳೋದು ತುಂಬಾ ತುಂಬಾ ಸುಲಭವಾಗಿದೆ. ನಿಮ್ಮಿಂದ ಬೆಟರ್ ಆದ ಪರ್ಸನ್ಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ that ಇದರಿಂದ ಜಾಸ್ತಿ ಸಮಯದಲ್ಲಿ ಪಾಸಿಟಿವ್ ಕಂಟೆಂಟ್ ಅನ್ನ ಕನ್ಸ್ಯೂಮ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದು ಮಾತ್ರ ಅಲ್ಲದೆ ನಿಮ್ಮ ಸುತ್ತಮುತ್ತ ಯಾರ ಥಾಟ್ಸ್ ಎಲ್ಲ ನಿಮ್ಮ ಗೋಲ್ಸ್ ಅನ್ನ ಅಚೀವ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೋ, ವ್ಯಾಲ್ಯೂಸ್ ಜೊತೆ ಮ್ಯಾಚ್ ಆಗುತ್ತೋ, ಇಲ್ಲ ಬೆಟರ್ ಆಗಿರುತ್ತೋ ಅವ್ರ ಜೊತೆ ಇರಿ. ಇದರಿಂದ ನೀವು ಇನ್ನಷ್ಟು ಬೆಟರ್ ಆಗಿ ಆಗ್ತೀರಾ. Number eighteen, spend time with family. Family ಜೊತೆ ಕನೆಕ್ಟ್ ಆಗೋದು ನಿಮ್ಮನ್ನ ರಿಲ್ಯಾಕ್ಸ್ ಮಾಡುತ್ತೆ. ಅದು ಮಾತ್ರ ಅಲ್ಲದೆ ಸ್ಟ್ರೆಸ್ ನ ಬಿಟ್ಟು ಸಂತೋಷವಾಗಿರೋದಕ್ಕೆ ಇದು ತುಂಬಾ ಒಳ್ಳೆಯದು. ಮತ್ತೆ ನೈಟ್ ಡಿನ್ನರ್ ಅನ್ನ ಎಲ್ರೂ ಕೂಡ ಕುತ್ಕೊಂಡು ಒಟ್ಟಿಗೆ ಮಾಡಿ. ವಾರದಲ್ಲಿ ಒಂದಿನ ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಅನ್ನ ಸ್ಪೆಂಡ್ ಮಾಡಿ. ಒಟ್ಟಿಗೆ ಸೇರ್ಕೊಂಡು ಸ್ನಾಕ್ಸ್ ಅನ್ನ ತಿನ್ನಕ್ ಹೋಗೋದು ಅಥವಾ ಹೊರಗಡೆ ಹೋಗಿ ಸುತ್ತಾಡಕ್ಕೆ ಹೋಗಿ. Number nineteen, spend time in nature. ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಇಂದ ಇದಕ್ಕೋಸ್ಕರ ಸ್ವಲ್ಪ ಟೈಮ್ ಅನ್ನ ಎತ್ತಿಡಿ. ಮನೆಯಿಂದ ಹೊರಗಡೆ ಬನ್ನಿ. ಎಲ್ಲಿ ನೀವು ನೇಚರ್ ಅನ್ನ ಫೀಲ್ ಮಾಡಕ್ಕಾಗುತ್ತೋ ಆ ರೀತಿ ಒಂದು ಜಾಗಕ್ಕೆ ನೀವು ಹೋಗಿ. ಅಲ್ಲಿ ಓಪನ್ ಆಗಿ ಸಿಗೋ ಆ ಗಾಳಿ, ಎಲೆಗಳ ಆ ಸದ್ದು, ಜಲಪಾತದ ನೀರಿನ ಶಬ್ದ ಎಲ್ಲವನ್ನ ಫೀಲ್ ಮಾಡಿ. ಇದರಿಂದ ಎನರ್ಜಿಯಾಗಿ ತುಂಬಾ ಸಂತೋಷವಾಗಿ ಇರಬಹುದು. ವಾರದಲ್ಲಿ ನೂರ ಇಪ್ಪತ್ತು ನಿಮಿಷ ನೇಚರ್ ಜೊತೆ ಸ್ಪೆಂಡ್ ಮಾಡೋದು ನಿಮ್ಗೊಂದು ಒಳ್ಳೆಯ ಹೆಲ್ತ್ ಅನ್ನ ಕೊಡುತ್ತೆ. Number twenty, be proactive. Successful people ನ ಸೀಕ್ರೆಟ್ ಇದೆ. ಯಾಕಂದ್ರೆ ಅವರ ಸಿಚುವೇಶನ್ ಮೇಲೆ ಕಂಟ್ರೋಲ್ ಆಗಿರ್ತಾರೆ. ಮೊದಲೇ ಅವರು ಪ್ಲಾನ್ ಮಾಡಿ ಮಾಡ್ತಾರೆ. ಆದ್ರೆ ಅನ್ಸಕ್ಸಸ್ಫುಲ್ ಪರ್ಸನ್ಸ್ ರಿಸಲ್ಟ್ ಚೆನ್ನಾಗಿ ಬಂದಿಲ್ಲ ಅಂದ್ರೆ ಬೇಜಾರಾಗ್ತಾರೆ. ಸಕ್ಸಸ್ಫುಲ್ ಪರ್ಸನ್ಸ್ ಎಲ್ಲ ಈ ರೀತಿ ಇರೋದಕ್ಕೆ ಕಾರಣ ಏನಂದ್ರೆ ಅವರು ತುಂಬಾ ಆಕ್ಟಿವ್ ಆಗಿರ್ತಾರೆ. ಹೀಗೆ ನೀವು ನಿಮ್ಮ ಲೈಫಲ್ಲಿ ಬರೋ ಸಮಸ್ಯೆಯನ್ನ ಡೀಲ್ ಮಾಡೋದಕ್ಕೆ ತಯಾರಾಗಿ ಇದ್ದೀರಾ ಅಂದ್ರೆ ನೀವು ಪ್ರೋ ಆಕ್ಟಿವ್ ಆಗಿ ಮತ್ತೆ ಅಡ್ವಾನ್ಸ್ ಆಗಿ ಪ್ಲಾನ್ ಮಾಡಿ. Number twenty one, being with the end in mind. ನೀವು ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಒಂದು ಕೆಲಸವನ್ನ ಸ್ಟಾರ್ಟ್ ಮಾಡ್ತೀರಾ ಅಂದ್ರೆ ಅದನ್ನ ಕಂಪ್ಲೀಟ್ ಮಾಡ್ತೀವಿ ಅನ್ನೋ ಥಾಟ್ಸ್ ಅಲ್ಲೇ ಸ್ಟಾರ್ಟ್ ಮಾಡಿ. ಅದನ್ನ ಫಿನಿಶ್ ಮಾಡಿ ಮುಗಿಸೋ ತನಕ ನಿಲ್ಬೇಡಿ. ಈ ರೀತಿ ಮಾಡೋದ್ರಿಂದ ವೇಗವಾಗಿ ನಿಮ್ಮ ಕೆಲಸವನ್ನ ಮಾಡಕ್ಕಾಗತ್ತೆ ಮತ್ತೆ ನೀವು ಕೂಡ ಸಕ್ಸಸ್ಫುಲ್ ಆಗೋ ಜರ್ನಿಯಲ್ಲಿ ವೇಗವಾಗಿ ಓಡ್ತೀರಾ. ಸೊ ಇವತ್ತಿಂದ ನಿರ್ಧಾರ ಮಾಡಿ, ಯಾವ ಕೆಲಸವನ್ನ ಮಾಡಿದ್ರು ಕೂಡ ಪೂರ್ತಿಯಾಗಿ ಮಾಡ್ತೀನಿ ಅಂತ. ನಂಬರ್ ಟ್ವೆಂಟಿ ಟೂ, ಸೈಡ್ ಹಸಲ್ನ ಸ್ಟಾರ್ಟ್ ಮಾಡಿ. ಇಂಟೆಲ್ ಕಂಪನಿ ಒಂದು ಸೈಡ್ ಬಿಸ್ನೆಸ್ ಮೂಲಕನೇ ಸ್ಟಾರ್ಟ್ ಆಯಿತು. ಇವತ್ತು ಇದರ ವ್ಯಾಲ್ಯೂಯೇಷನ್ ಮಿಲಿಯನ್ ಡಾಲರ್ಸ್. ಇಂಟೆಲ್ನ ಫೌಂಡರ್ ಅವರ ಕಾಲೇಜ್ ಸಮಯದಲ್ಲಿ ದಿನಪೂರ್ತಿ ಈ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಮತ್ತೆ ಇದರಿಂದ ಒಳ್ಳೆಯ ರೆಸ್ಪಾನ್ಸ್ ಮತ್ತೆ ಪ್ರಾಫಿಟ್ ಬರೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಅದನ್ನ ಫುಲ್ ಟೈಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೈಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದ್ರಿಂದ ನೀವು ಫೈನಾನ್ಷಿಯಲಿ ಸೆಕ್ಯೂರ್ ಆಗ್ತೀರಾ. ಸೈಡ್ ಇನ್ಕಮ್ ಸಿಕ್ಕಿದ್ರೆ ನೀವು ಬರೀ ಒಂದ್ ಇನ್ಕಮ್ಗೆ ಸೀಮಿತವಾಗಿ ಇರಬೇಕಾದ ಅವಶ್ಯಕತೆ ಇರಲ್ಲ. ನಂಬರ್ ಟ್ವೆಂಟಿ ಟೂ, ಹೆಲ್ಪ್ ಕೇಳೋದಕ್ಕೆ ಯಾವಾಗ್ಲೂ ಕೂಡ ಭಯ ಪಡಬೇಡಿ. ಒಬ್ಬರ ಹತ್ರ ಹೆಲ್ಪ್ ಕೇಳೋದಕ್ಕೆ ನಮ್ಗೆ ಧೈರ್ಯ ಮತ್ತೆ ಹ್ಯುಮಿಲಿಟಿ ಬೇಕಾಗುತ್ತೆ. ಇದೊಂದು ಸ್ಟ್ರೆಂತ್ ನ ಗುರುತಾಗಿ ಕೂಡ ಇರುತ್ತೆ. ಈ ರೀತಿ ಹೆಲ್ಪ್ ಕೇಳೋದ್ರಿಂದ ನಿಮ್ಗೆ ಹೆಲ್ಪ್ ಬೇಕಾಗುತ್ತೆ ಅಂತ ಬೇರೆಯವರಿಗೆ ಅರ್ಥ ಆಗುತ್ತೆ. ಆ ರೀತಿ ಅರ್ಥ ಮಾಡ್ಕೊಂಡ್ರು ಖಂಡಿತ ನಮಗೆ ಸಹಾಯ ಮಾಡ್ತಾರೆ. ನೀವು ಯಾವ್ದಾದ್ರು ಸಮಸ್ಯೆಯಿಂದ ಸ್ಟ್ರಗಲ್ ಆಗ್ತಾ ಇದ್ರೆ ಅದಕ್ಕೆ ಏನು ಪರಿಹಾರ ಅಂತ ಬೇರೆಯವ್ರ ಹತ್ರ ಕೇಳೋದು ತುಂಬಾ ತುಂಬಾ ಉಪಯುಕ್ತವಾಗಿರುತ್ತೆ. ಅವ್ರ ಹತ್ರ ಬೇರೆ ಬೇರೆ ರೀತಿಯ ಪರ್ಸ್ಪೆಕ್ಟಿವ್ ಮತ್ತೆ ಇನ್ಫಾರ್ಮೇಶನ್ ಎಲ್ಲ ಇರಬಹುದು. ಮತ್ತೆ ಇದು ನಿಮ್ಮ ಪ್ರಾಬ್ಲಮ್ ಅನ್ನ ಹೊಸ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ತೋರಿಸುತ್ತೆ. ನೀವು ಯಾವಾಗ ಹೆಲ್ಪ್ ಕೇಳ್ತೀರೋ ಆವಾಗ ಒಂದು ಹೊಸ ಐಡಿಯಾವನ್ನ ನೀವು ಓಪನ್ ಮಾಡಿ ಇಟ್ಟಂಗೆ ಇದು ನಿಮ್ಮನ್ನ ಲರ್ನ್ ಮಾಡೋದಕ್ಕೆ ಅಥವಾ ಗ್ರೋ ಮಾಡೋದಕ್ಕೆ ಸಹಾಯ ಮಾಡುತ್ತೆ. Number twenty four, enjoy the journey. ಒಂದು ಡೆಸ್ಟಿನೇಷನ್ ರೀಚ್ ಆದ್ಮೇಲೆ ಸಿಗೋದು ಅನ್ನೋದು ಸಂತೋಷ ಅಲ್ಲ. ಸಂತೋಷ ಅನ್ನೋದು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಬಾಳೋದ್ರಿಂದ ಮತ್ತೆ ಜರ್ನಿಯನ್ನ ಅಪ್ರಿಷಿಯೇಟ್ ಮಾಡೋದ್ರಿಂದ ನಿಮ್ಗೆ ಸಂತೋಷ ಅನ್ನೋದು ಸಿಗುತ್ತೆ. ಯಾವಾಗ ನೀವು ಪ್ರೆಸೆಂಟ್ ಮೂಮೆಂಟ್ ಅಲ್ಲಿ ಸಂತೋಷವಾಗಿರ್ತೀರೋ ಆವಾಗ ನೀವು ಜೀವನವನ್ನು ಸಾಗಿಸ್ಬೇಕಾದ್ರೆ ಸಂತೋಷ ನಿಮ್ಗೆ ಜಾಸ್ತಿ ಸಿಗುತ್ತೆ. ಆದ್ರಿಂದನೇ ನಿಮ್ಮ ಜರ್ನಿಯನ್ನ ನೀವು ಎಂಜಾಯ್ ಮಾಡಿ. ಇಪ್ಪತ್ನಾಲ್ಕು ಅಭ್ಯಾಸವನ್ನ ನೋಡಾಯ್ತು. ಇದನ್ನ ಫಾಲೋ ಮಾಡ್ತಿರೋ ಬಿಡ್ತಿರೋ ಎಲ್ಲವೂ ಕೂಡ ನಿಮ್ಮ ಕೈಯಲ್ಲಿದೆ. ಆವಾಗ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷವನ್ನ ಒಂದು ಹೊಸ ವರ್ಷವಾಗಿ ನೀವು ಬಾಳಕ್ಕಾಗತ್ತೆ. ಫ್ರೆಂಡ್ಸ್, ಬನ್ನಿ ಈ ವಿಡಿಯೋದಲ್ಲಿ ಹೇಳಿದ ಎಲ್ಲ ಹ್ಯಾಬಿಟ್ ಅನ್ನ ಮತ್ತೆ ನೋಡೋಣ, ಸೊ that ನಿಮ್ಗೆ ಒಳ್ಳೆ ರೀತಿ ನೆನಪಲ್ಲಿರುತ್ತೆ. ನಿಮ್ಮ ಲೈಫನ್ನ ಬೆಟರ್ ಆಗಿ ಆಗ್ಸೋದಕ್ಕೆ, ನಿಮ್ಮನ್ನ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ ಹತ್ತರಿಂದ ಹದಿನೈದು ನಿಮಿಷ ಎಕ್ಸರ್ಸೈಸ್ ಮಾಡಿ. ನಿಮ್ಮ ಆಹಾರದಲ್ಲಿ ವೆಜಿಟೇಬಲ್ಸ್ ಮತ್ತೆ ಪ್ರೋಟೀನ್ ಜಾಸ್ತಿ ಹಾಕಿ. ನಿದ್ದೆ ಮಾಡೋಕ್ಕಿಂತ ಎರಡು ಗಂಟೆ ಮುಂಚೆ ಯಾವುದೇ ರೀತಿ ಸ್ಕ್ರೀನ್ ನ ನೋಡಬೇಡಿ. ಟೆಕ್ನಾಲಜಿ ಮತ್ತೆ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ದೂರ ಇರಿ. ದಿನಪೂರ್ತಿ ಹತ್ತರಿಂದ ಹದಿನೈದು ನಿಮಿಷ ಮೆಡಿಟೇಷನ್ ಮಾಡಿ. ದಿನ ನಿದ್ದೆ ಮಾಡೋಕ್ಕಿಂತ ಮುಂಚೆ ಎಚ್ಚರ ಆಗೋ ಮಾರನೇ ದಿನದಲ್ಲಿ ಅರವತ್ತು ನಿಮಿಷವನ್ನ ಇಪ್ಪತ್ತಿಪ್ಪತ್ತು ನಿಮಿಷವಾಗಿ ಡಿವೈಡ್ ಮಾಡಿ ಇಟ್ಕೊಳ್ಳಿ. ಒಂದು ದಿನದಲ್ಲಿ ಒಂದು ಬುಕ್ ತಗೊಂಡು ಅದರಲ್ಲಿ ಒಂದ್ ಪೇಜ್ ಆದ್ರೂ ಓದಕ್ಕೆ ಟ್ರೈ ಮಾಡಿ. ಯಾವ್ದಾದ್ರು ಒಂದು ಹೊಸ ಸ್ಕಿಲ್ ಅನ್ನ ಕಲ್ತ್ಕೊಳ್ಳಿ. ಹೀಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ನ ಬೆಟರ್ ಆಗಿ ಮಾಡಿ. ಒಂದ್ ಸಮಯದಲ್ಲಿ ಒಂದೇ ಕೆಲಸವನ್ನ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮ ದಿನವನ್ನ ಪ್ರೊಡಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟೈಮ್ ಬ್ರೇಕ್ ಅನ್ನ ಉಪಯೋಗ ಮಾಡ್ಕೊಳ್ಳಿ. ನಿಮ್ಮ ಶಾರ್ಟ್ ಮತ್ತೆ ಲಾಂಗ್ ಟರ್ಮ್ ಗೋಲ್ ಅನ್ನ ಸೆಟ್ ಮಾಡಿ. ಬೇಕಾದಷ್ಟು ನಿದ್ದೆಯನ್ನ ಮಾಡಿ. ನಿಮ್ಮ ಫೈನಾನ್ಷಿಯಲ್ ನಾಲೆಜ್ ಅನ್ನ ಜಾಸ್ತಿ ಮಾಡಿ. ದಿನಪೂರ್ತಿ ನಾಲ್ಕರಿಂದ ಐದು ಲೀಟರ್ ನೀರನ್ನ ಕುಡಿಯಿರಿ. ಗ್ರಾಟಿಟ್ಯೂಡ್ ಪ್ರಾಕ್ಟೀಸ್ ಅನ್ನ ಮಾಡಿ. ಹೊಸ ಹೊಸ ಪ್ಲೇಸಿಗೆ ಟ್ರಾವೆಲ್ ಮಾಡಿ. ನಗಾಡಿ. ನಿಮ್ಮ ಲೈಫನ್ನ ತುಂಬಾ ಸಂತೋಷಕರವಾಗಿ ಬಾಳಿ. ನಿಮ್ಮ ಲೈಫ್ನ ಆಫ್ಲೈನ್ ಮತ್ತೆ ಆನ್ಲೈನ್ ಎರಡರಲ್ಲೂ ಪಾಸಿಟಿವ್ ಪೀಪಲ್ಸ್ ಅನ್ನ ಇಟ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಅನ್ನ ಜಾಸ್ತಿ ಸ್ಪೆಂಡ್ ಮಾಡಿ. ಒಂದು ವಾರದಲ್ಲಿ ಕಮ್ಮಿ ಅಂದ್ರೂ ನೂರ ಇಪ್ಪತ್ತು ನಿಮಿಷ ನೇಚರ್ ಜೊತೆ ನೀವು ಇಂಟ್ರಾಕ್ಟ್ ಮಾಡಿ. ನಿಮ್ಮ ಲೈಫಲ್ಲಿ ಬರೋ ಸಮಸ್ಯೆಯನ್ನ ಡೀಲ್ ಮಾಡಬೇಕು ಅಂತ ಅನ್ಕೊಂಡ್ರೆ ಆವಾಗ ಪ್ರೋ ಆಕ್ಟಿವ್ ಆಗಿ ಬದಲಾಗಿ. ನೀವು ನಿಮ್ಮ ಲೈಫಲ್ಲಿ ಯಾವ ಕೆಲಸವನ್ನ ಸ್ಟಾರ್ಟ್ ಮಾಡ್ತೀರೋ ಅದನ್ನ ಕಂಪ್ಲೀಟ್ ಮಾಡ್ತೀನಿ ಅನ್ನೋ ಥಾಟ್ಸ್ ಅಲ್ಲೇ ನೀವು ಸ್ಟಾರ್ಟ್ ಮಾಡಬೇಕು. ನಿಮ್ಮ ರೆಗ್ಯುಲರ್ ಕೆಲಸದೊಂದಿಗೆ ಒಂದು ಪಾರ್ಟ್ ಟೈಮ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿ. ಹೆಲ್ಪ್ನ ಕೇಳೋದಕ್ಕೆ ಭಯ ಪಡಬೇಡಿ. ಫೈನಲಿ ಜರ್ನಿಯನ್ನ ಎಂಜಾಯ್ ಮಾಡಿ. ಈ ಇಪ್ಪತ್ನಾಲ್ಕು ಹ್ಯಾಬಿಟ್ ಅಲ್ಲಿ ಯಾವ್ಯಾವ ಹ್ಯಾಬಿಟ್ ಅನ್ನ ಖಂಡಿತವಾಗಿ ಫಾಲೋ ಮಾಡ್ತೀರಾ ಅಂತ ನಮಗೆ ಕಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank for watching. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ.